Praise Lord. ಕರ್ತನಾದ ಯೇಸುವಿನ ನಾಮದಲ್ಲಿ ಪುನರಾವರ್ತಿ ನಿಮ್ಮೆಲ್ಲರನ್ನ ದೇವರ ವಾಕ್ಯ ಧ್ಯಾನಕ್ಕೋಸ್ಕರ ಸ್ವಾಗತವನ್ನು ಮಾಡುವಂಥವರಾಗಿದ್ದೇವೆ. ಪ್ರಿಯ ಸಹೋದರ ಸಹೋದರಿಯರೇ, ನಾವು ಕಳೆದ ದಿನ ಕಷ್ಟ ಅನುಭವ, ಸಫರಿಂಗ್ ಅಂತ ಹೇಳಿದ್ರೆ ಏನು ಅಂತೇಳಿ ದೇವರ ವಾಕ್ಯದ ಆಧಾರದಲ್ಲಿ ಕೆಲವು ಸಂಗತಿಗಳನ್ನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೆವು. ಅದರ ಮುಂದುವರೆದ ಭಾಗವನ್ನು ಈ ದಿನ ನಾವು ಮುಂದುವರಿಸಲು ಬಯಸುವಂಥವರಾಗಿದ್ದೇವೆ. ಇದುವರೆಗೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ನಿಮಗೆ ಅಪ್ಡೇಟ್ಗಳು ಮುಂದೆ ಸಿಗುವಂಥದ್ದಾಗಿದೆ. ನೀವು ಕೇಳುವುದು ಮಾತ್ರವಲ್ಲ, ಅದನ್ನು ನಿಮ್ಮ ಸ್ನೇಹಿತರುಗಳಿಗೆ, ಬಂಧುಗಳಿಗೆ ಮತ್ತು ನಿಮ್ಮ ನೀವು ಯಾರಿಗೆಲ್ಲ ಶೇರ್ ಮಾಡಬೇಕು ಅಂತೇಳಿ ನಿಮ್ಗೆ ಆಲೋಚನೆ ಸಿಗುತ್ತೆ ಅವರಿಗೆಲ್ಲ ದೇವರ ವಾಕ್ಯಗಳನ್ನು ಹಂಚಬೇಕಂತೇಳಿ ಕೇಳ್ಕೊಳ್ತಾ ಇದ್ದೇವೆ. ನಾವು ಸಂದೇಶಕ್ಕೆ ಸಂದೇಶವನ್ನು ನಾವು ಮುಂದುವರಿಸಲು ಬಯಸುವಂಥವರಾಗಿದ್ದೇವೆ. ನಾವು ಕಳೆದ ದಿನ ಹೇಳಿದ್ವಿ, ಸಫರಿಂಗ್ ಅಂತ ಹೇಳಿದ್ರೆ ಇದು ಸಂಕಟ, ಪರಿಶೋಧನೆ, ಶಿಕ್ಷೆ, ಹಿಂಸೆ ಮತ್ತು ಕಷ್ಟದ ಅನುಭವ, ನಿರ್ಬಲಾವಸ್ಥೆ, ತಿರಸ್ಕಾರ, ಕೊರತೆ, ಇಕ್ಕಟ್ಟು ಇವೆಲ್ಲ ಸಹ ಕಷ್ಟದ ಅನುಭವಗಳಲ್ಲಿ ಇರುತ್ತದೆ ಅಂತೇಳಿ ನಾವು ಹೇಳಿದ್ವಿ. ಆಮೇಲೆ ಯಾಕೆ ಕಷ್ಟದ ಅನುಭವಗಳು ಬೇಕು ಅಂತೇಳ್ಬಿಟ್ಟು ಅದನ್ನು ಸಹ ನಿಮಗೆ ನಾವು ವಿವರಿಸಿದ್ವು. ಈ ಮೊದಲ ಪಾರ್ಟ್ನಲ್ಲಿ ನೀವು ಯಾರು ಕೇಳಿಲ್ಲ ಅಂತ ಹೇಳಿದ್ರೆ ನೀವು ಮೊದಲ ಭಾಗವನ್ನು ಕೇಳಿದಾಗ ಈ ಸಂಗತಿಗಳು ನಿಮಗೆ ಅರ್ಥವಾಗುವಂಥದ್ದಾಗಿದೆ. ಈ ಎರಡನೇದಾಗಿ ನೋಡುವಾಗ ಈ ಕಷ್ಟದ ಅನುಭವಗಳಲ್ಲಿ ನಾವು ಯಾವ ರೀತಿಯಾಗಿ ನಾವು ರಿಯಾಕ್ಷನ್ ಕೊಡಬೇಕಾಗಿದೆ, ಯಾವ ರೀತಿಯಾಗಿ ರಿಯಾಕ್ಷನ್ ನಮ್ಮದು ಇರಬೇಕು, ಯಾವ ರೀತಿ ಪ್ರತಿಕ್ರಿಯೆಯನ್ನು ಕೊಡಬೇಕು ಅಂತೇಳಿ ನೋಡುವಾಗ ಈ ಕಷ್ಟದ ಅನುಭವಗಳು ಬರಬೇಕಾದ್ರೆ ಕಷ್ಟದಲ್ಲಿ ನೀವು ಹಾದು ಹೋಗುವಾಗ ಏನು ಮಾಡಬೇಕು ಅಂತ ಹೇಳಿದ್ರೆ, ಮೊದಲನೇದಾಗಿ ತಪ್ಪು ಹೊರಿಸೋದಕ್ಕೆ ಹೋಗಬಾರ್ದು, ತಪ್ಪು ಹೊರಿಸೋದಕ್ಕೆ ಹೋಗಬಾರ್ದು. ಯೋಬನ ಪುಸ್ತಕ ನೋಡುವಾಗ ಯೋಬನ ಗ್ರಂಥ ಒಂದನೇ ಅಧ್ಯಾಯ ಇಪ್ಪತ್ತೆರಡನೇ ವಾಕ್ಯವನ್ನು ನೋಡುವಾಗ ದೇವರ ವಾಕ್ಯದಲ್ಲಿ ಬರೆದಿದೆ, ಇದೆಲ್ಲದರಲ್ಲಿಯೂ ಯೋಬನು ಪಾಪ ಮಾಡಲಿಲ್ಲ, ದೇವರ ಮೇಲೆ ತಪ್ಪು ಹೊರಿಸಲು ಇಲ್ಲ ಅಂತೇಳಿ. ಹಾಗಾಗಿ ನಿಮಗೆ ಕಷ್ಟಗಳು ಬಂದಾಗ, ನೀವು ಕಷ್ಟಗಳಲ್ಲಿ ಹಾದು ಹೋಗುವಾಗ ತಪ್ಪು ಹೊರಿಸೋದಕ್ಕೆ ಹೋಗಬೇಡ್ರಿ. ದೇವರು ಕಷ್ಟ ಕೊಟ್ಟ, ದೇವರು ನಮ್ಮನ್ನು ನಮ್ಮ ಕಷ್ಟದಲ್ಲಿ ಕಷ್ಟ ಕೊಟ್ಟಿದ್ದಾನೆ, ದೇವರು ನಮ್ಮ ಕಷ್ಟ, ದೇವರಿಂದ ನಮ್ಮ ಕಷ್ಟ ಬಂತು, ದೇವರು ಯಾಕೆ ಈ ರೀತಿ ಕಷ್ಟ ಕೊಟ್ಟೆ, ಯಾಕೆ ಈ ರೀತಿಯೆಲ್ಲ ಮಾಡಿದೆ ಅಂತೇಳಿ ದೇವರ ಮೇಲೆ ತಪ್ಪನ್ನು ಹೊರಿಸೋದಕ್ಕೆ ಹೋಗ್ಬಿಟ್ರಿ, ತಪ್ಪನ್ನು ಹೊರಿಸೋದಕ್ಕೆ ಹೋಗ್ಬಿಟ್ರಿ.
ಎರಡನೇದಾಗಿ ನೋಡುವಾಗ ಎರಡನೇದಾಗಿ ನೋಡುವಾಗ ಯಾಕೋಬನ ಪತ್ರಿಕೆ ಒಂದನೇ ಅಧ್ಯಾಯ ಎರಡು ಮತ್ತು ಮೂರನೇ ವಾಕ್ಯ ಈ ರೀತಿಯಾಗಿ ಹೇಳುವಂಥದ್ದಾಗಿದೆ. Book of James chapter one verse two to three. ನನ್ನ ಸಹೋದರರೇ, ನಿಮ್ಮ ನಂಬಿಕೆಗೆ ಆಗುವ ಪರಿಶೋಧನೆಯು ತಾಳ್ಮೆಯನ್ನುಂಟು ಮಾಡುತ್ತದೆ ಎಂದು ತಿಳಿದು ನೀವು ನಾನಾ ವಿಧವಾದ ಕಷ್ಟಗಳಲ್ಲಿ ಬಿದ್ದಿರುವಾಗ ಅದನ್ನು ಕೇವಲ ಆನಂದಕರವಾದುದೆಂದು ಎಣಿಸಿರಿ. ಆನಂದವೆಂದು ಎಣಿಸಿರಿ ಅಂತೇಳಿ ದೇವರ ವಾಕ್ಯದಲ್ಲಿ ಬರೆದಿರೋದನ್ನು ನಾವು ನೋಡುತ್ತೇವೆ. ಕ್ವಶನ್ ರೈಸ್ ಆಗೋದೇನು ಅಂತ ಹೇಳಿದ್ರೆ, ಕಷ್ಟದಲ್ಲಿ ಯಾವ ರೀತಿಯಾಗಿ ಆನಂದವಾಗಿರುವಂಥದ್ದು, ಯಾಕೆ ಆನಂದ ಅಂತ ಎಣಿಸ್ಬೇಕು? ಕಷ್ಟ ಅಂತ ಹೇಳಿದ್ರೆ ದುಃಖ ಅಲ್ವಾ, ಕಣ್ಣೀರಲ್ವಾ, ವೇದನೆ ಅಲ್ವಾ, ನೋವಲ್ವಾ ಅಂತೇಳಿ ಅನೇಕರು ಅಂದ್ಕೊಳ್ತಾರೆ. ಅನೇಕರಿಗೆ ಅನಿಸೋದು ಕಾಮನ್ ಅದು. ಆದರೆ ದೇವ್ರ ವಾಕ್ಯ ಹೇಳ್ತಾ ಇದೆ, ಯಾಕೆ ನೀವು ನಾನಾ ವಿಧವಾದ ಕಷ್ಟಗಳಲ್ಲಿ ಬಿದ್ದಿರುವಾಗ ಅದನ್ನು ಕೇವಲ ಆನಂದಕರವಾದ ಎಣಿಸಿರಿ ಅಂತ ಹೇಳ್ತಾ ಇದೆ ಅಂತ ನೋಡುವಾಗ ನಾವು ನೋಡ್ತೇವೆ, ಈ ರೀತಿಯಾದ ಪರೀಕ್ಷೆಗಳು ಏನಿದೆ, ಈ ರೀತಿಯಾಗಿ ಕಷ್ಟಗಳು ಬರುವಾಗ ಇದು ಒಂದು ಪರೀಕ್ಷೆಗಳ ರೀತಿಯಲ್ಲಿ, ಪರೀಕ್ಷೆಗೆ ನೀವು ಒಳಗಾಗ್ತಿದ್ದೀರಾ ಅಂತೇಳಿ ದೇವರು ನಿಮ್ಮನ್ನು ಪರೀಕ್ಷಿಸ್ತಾ ಇದ್ದಾರೆ. ಈ ಪರೀಕ್ಷೆಗಳು ದೇವರಿಂದ ಬಂದಿದೆ, ದೇವರು ಇದರ ಮೂಲಕವಾಗಿ ಹಾದು ಹೋಗೋ ಹಾಗೆ ಮಾಡ್ತಾ ಇದ್ದಾರೆ ಅಂತೇಳಿ ನೀವು ಅದನ್ನು ಒಂದು ಸಾರಿ ತಿಳ್ಕೊಂಡ್ರೆ, ನೀವು ಅರ್ಥ ಮಾಡಿಕೊಂಡ್ರೆ ಅವಾಗೇನು ಅಂತ ಹೇಳಿದ್ರೆ ಅದನ್ನು ಸಂತೋಷ ಅಂತೇಳಿ ಪರಿಗಣಿಸ್ಬೋದು ಪರಿಗಣಿಸ್ಬೋದು. ಯಾಕೆ ಅಂತ ನೋಡುವಾಗ ನಾವು ನೋಡ್ತೇವೆ, ರೋಮಾಪುರದವರು ಬರೆದ ಪತ್ರಿಕೆ ಐದನೇ ಅಧ್ಯಾಯ ಮೂರನೇ ಮೂರರಿಂದ ಐದನೇ ವಾಕ್ಯವನ್ನು ನೋಡುವಾಗ, Book of Romans chapter five three to five ನೋಡುವಾಗ, ಇದು ಮಾತ್ರವಲ್ಲದೆ ನಮಗೆ ಉಂಟಾಗುವ ಉಪದ್ರವಗಳಲ್ಲಿಯೂ ಉಲ್ಲಾಸವಾಗಿದ್ದೇವೆ, ಯಾಕೆಂದರೆ ಯಾಕೆಂದರೆ ಉಪದ್ರವದಿಂದ ತಾಳ್ಮೆ ಹುಟ್ಟುತ್ತದೆ. ಉಪದ್ರವದಿಂದ ತಾಳ್ಮೆ ಹುಟ್ಟುತ್ತದೆ ಅಂದರೆ ಪೇಷನ್ಸ್ ಬರುತ್ತೆ, ಪೇಷನ್ಸ್, ತಾಳ್ಮೆ ಉಂಟಾಗುವಂಥದ್ದು. ಯಾಕಂತ ಹೇಳಿದ್ರೆ ಆ ಕಷ್ಟಗಳಲ್ಲಿ ಹಾದು ಹೋಗುವಾಗ ನಿಮಗೆ ಬೇರೆ there is no other option, ಯಾವುದೇ ರೀತಿಯಾದಂಥ ಆಪ್ಷನ್ಗಳು ಇಲ್ಲದಿರುವಾಗ, ಯಾವುದೇ ರೀತಿಯಾದಂಥ ದಾರಿಗಳು ಕಾಣದೇ ಇರುವಾಗ, ಯಾವುದೇ ರೀತಿಯಾದಂಥ ಸಹಾಯವೂ ಇಲ್ಲದೇ ಇರುವಾಗ, ಯಾವುದೇ ಏನು ಯಾವ ಕಡೆನೂ ಸಹ ನೀವು ಅಲ್ಲಾಡೋಕ್ಕಾಗದೇ ಇರುವಂಥ ಸಿಚುವೇಶನ್ಗಳಲ್ಲಿರುವಾಗ ನಿಮಗೇನಾಗುತ್ತೆ ಅಂತ ಹೇಳಿದ್ರೆ ಆ ಉಪದ್ರವದಿಂದ ನಿಮಗೆ ತಾಳ್ಮೆ ಹುಟ್ಟುವಂಥದ್ದಾಗಿ, ಅಂದರೆ ಬೇರೆ ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿದಾಗ ಏನಾಗುತ್ತೆ, ನಿಮಗೆ ತಾಳ್ಮೆ ಬರುವಂಥದ್ದಾಗಿದೆ, ತಾಳ್ಮೆ ಹುಟ್ಟುವಂಥದ್ದಾಗಿದೆ. ಈ ತಾಳ್ಮೆಯಿಂದ ಏನು ಸಿಗುತ್ತೆ, ತಾಳ್ಮೆಯಿಂದ ಏನು ಏನು ಏನಾಗುತ್ತೆ ಅಂತ ನೋಡುವಾಗ, ಈ ತಾಳ್ಮೆಯಿಂದ ಅನುಭವ ಸಿದ್ಧಿ ಅಂದರೆ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಅನುಭವ ಸಿದ್ಧಿ, ಎಕ್ಸ್ಪೀರಿಯನ್ಸ್ ಆಗುವಂಥದ್ದಾಗಿದೆ, ಅನುಭವ ಬರುವಂಥದ್ದಾಗಿದೆ.
ಯಾಕೆ ಈ ಅನುಭವಗಳು ಬೇಕು ಅಂತ ನೋಡುವಾಗ, ಈ ಅನುಭವದಿಂದಲೇ ನಿಮಗೆ ನಿರೀಕ್ಷೆ ಅನ್ನುವಂಥ ಸಿಗುವಂಥದ್ದು. ಯಾಕಂತೇಳಿದ್ರೆ ಅನುಭವಗಳ ಮೂಲಕ ಹಾದೋದರೆ ಮಾತ್ರನೇ ನಿಮಗೆ ದೇವರು ನಿಮ್ಮ ಜೀವಿತದಲ್ಲಿ ಏನು ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ ಅಂತೇಳಿ ನಿಮ್ಗೆ ಅರ್ಥ ಆಗುವಂಥದ್ದು. ಇಲ್ಲ ಅಂತ ಹೇಳಿದ್ರೆ ಖಂಡಿತವಾಗಿ ಒಂದು ಗಾಡ್ಲಿ ಎಕ್ಸ್ಪೀರಿಯನ್ಸ್ ಅಂದರೆ ದೇವರ ಅನುಭವ ಬರಲಿಲ್ಲ ಅಂತಿತ್ತು ಅಂತ ಹೇಳಿದ್ರೆ, ದೇವರ ಅನುಭವ ಆಗಲಿಲ್ಲ ಅಂತಿತ್ತು ಅಂತ ಹೇಳಿದ್ರೆ ಯಾವ ವ್ಯಕ್ತಿಯೂ ಸಹ ದೇವರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂತ ಹೇಳಿದ್ರೆ ಇದು ವೈಯಕ್ತಿಕವಾಗಿ ನಿಮ್ಮ ಮತ್ತು ದೇವರ ಮಧ್ಯೆ ಇರುವಂಥ ಸಂಬಂಧ, ಅನುಬಂಧ. ದೇವರ ಬಗ್ಗೆ ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ ಈ ಈ ಎಲ್ಲ ಸಂಗತಿಗಳಲ್ಲಿ ನೀವು ಹಾದು ಹೋಗಬೇಕಾಗತ್ತೆ. ಈ ಅನುಭವಗಳಲ್ಲಿ ಹಾದು ಹೋಗಲೇಬೇಕು. ಅನುಭವಗಳಲ್ಲಿ ಹಾದು ಹೋದರೆ ಮಾತ್ರನೇ ನಿಮಗೆ ಗೊತ್ತಾಗುವಂಥದ್ದು, ಹೌದು ದೇವರು ನಮ್ಮನ್ನು ನಡೆಸ್ತಾ ಇದ್ದಾರೆ, ಈ ಪರೀಕ್ಷೆಗಳ ಮೂಲಕವಾಗಿ ನನ್ನನ್ನು ನಡೆಸ್ತಾ ಇದ್ದಾರೆ ಅಂತೇಳಿ ನಿಮಗೆ ಗೊತ್ತಾಗುವಂಥದ್ದು. ಈ ಅನುಭವ ಸಿದ್ಧಿ ಅನ್ನೋದು ಅದಕ್ಕೆ ಹೇಳೋದು, ಈ ದುಡ್ಡು ಕೊಟ್ಟರೆ ಇದೆಲ್ಲ ಬರೋದಿಲ್ಲ. ದುಡ್ಡು ಕೊಟ್ಟು ಏನೋ ಒಂದು ತಗೋಬೋದು ಅಂತ ಹೇಳಿದ್ರೆ ಅನುಭವಗಳ ಎಕ್ಸ್ಪೀರಿಯನ್ಸ್ ಏನಿದೆ ಇದು ದುಡ್ಡು ಕೊಟ್ಟು ಬರುವಂಥದ್ದಲ್ಲ. ಇದು ಆ ಆ ಪ್ರೋಸೆಸ್ ಮೂಲಕವಾಗಿ, ಅದರ ಮೂಲಕವಾಗಿ ನೀವು ಆ ಎಕ್ಸ್ಪೀರಿಯನ್ಸ್ ಮೂಲಕವಾಗಿ ಹಾದು ಹೋದರೆ ಮಾತ್ರನೇ ಇದು ಗೊತ್ತಾಗುವಂಥದ್ದು. ಇಲ್ಲ ಅಂತ ಹೇಳಿದ್ರೆ ಗೊತ್ತಾಗೋದಿಲ್ಲ. ಎಷ್ಟೇ ದುಡ್ಡು ಕೊಟ್ಟರು ನಿಮಗೆ ಎಕ್ಸ್ಪೀರಿಯನ್ಸ್ ಬರೋದಿಲ್ಲ. ನೀವು ಆ ಅನುಭವಗಳ ಮೂಲಕವಾಗಿ ಹಾದು ಹೋಗುವಾಗ ಮಾತ್ರನೇ ಅದು ಗೊತ್ತಾಗುವಂಥದ್ದು, ಎಕ್ಸ್ಪೀರಿಯನ್ಸ್ ಬರುವಂಥದ್ದು. ಈಗ ನೋಡ್ರಿ, ಸ್ಟಾರ್ಟಿಂಗ್ ಜಾಬಿಗೆ ಸೇರ್ಕೊಂಡಿರುವಂಥ ಯಾವುದೇ ಪ್ರೊಫೆಷನ್ ಇರ್ಬೋದು, ಯಾರೇ ವ್ಯಕ್ತಿಗಳಿರ್ಬೋದು, ಪ್ರೊಫೆಷನಲ್ಲೇ ಪ್ರೊಫೆಷನಲ್ಲಾಗಿ ಆಗ ಆಗೋದಕ್ಕಿಂತ ಮುಂಚೆ ಸ್ಟಾರ್ಟಿಂಗ್ ಸೇರಿದಾಗ ಏನಾಗುತ್ತೆ ಅಂತೇಳಿ ಅವ್ರು ತಪ್ಪುಗಳನ್ನು ಮಾಡ್ಬೋದು. ಆದರೆ ಆ ತಪ್ಪುಗಳನ್ನು ಕಲ್ತ್ಕೊಂಡು ಏನಾಗುತ್ತೆ ಅಂತ ಹೇಳಿದ್ರೆ, ತಪ್ಪನ್ನು ಸರಿಪಡಿಸ್ಕೊಳ್ತಾ ಸರಿಪಡಿಸ್ಕೊಳ್ತಾ ಏನಾಗುತ್ತೆ, ಅದು ಅವರು ಆ ತಪ್ಪುಗಳನ್ನು ಮಾಡದೇ ಇರುವಾಗ ಏನಾಗುತ್ತೆ, ಪ್ರೊಫೆಷನಲ್ಗಳಾಗ್ತಾರೆ, ಅಂದರೆ ವೃತ್ತಿಪರರಾಗ್ತಾರೆ. ಹಾಗೆಯೇ ಎಕ್ಸ್ಪೀರಿಯನ್ಸ್ ಅನ್ನೋದು ಆ ರೀತಿ ಆಗುವಂಥದ್ದು, ಎಕ್ಸ್ಪೀರಿಯನ್ಸ್ ಅದು ಆ ರೀತಿಯಾಗಿ ಬರುವಂಥದ್ದು. ಈ ಅನುಭವ ಸಿದ್ಧಿಯಿಂದ ಏನಾಗುತ್ತೆ, ಈ ಅನುಭವ ಸಿದ್ಧಿಯಿಂದ ಅಂತ ಹೇಳಿದ್ರೆ ಎಕ್ಸ್ಪೀರಿಯನ್ಸಿಂದ ನಮ್ಗೆ ಏನು ಸಿಗುತ್ತೆ ನೋಡಬೇಕಾದ್ರೆ ನಿರೀಕ್ಷಣ, ನಿರೀಕ್ಷೆ, ಹೋಪ್ ಹುಟ್ಟುತ್ತದೆಂದು ಬಲ್ಲೆವು ಅಂತೇಳಿ ದೇವರ ವಾಕ್ಯದಲ್ಲಿ ಬರೆದಿರೋದನ್ನು ನೋಡುತ್ತೇವೆ. ಈ ರೀತಿಯಾಗಿ ನಿರೀಕ್ಷಣೆ ಹುಟ್ಟುತ್ತದೆ ಎಂದು ಬಲ್ಲೆವು ಅಂತ ಹೇಳ್ಬೇಕು. ಈ ನಿರೀಕ್ಷೆಯಿಂದ ನಮಗೆ ಏನು ಸಿಗುತ್ತೆ ಅಂತ ಹೇಳಿದ್ರೆ, ನಮ್ಮ ಆಶೆಯನ್ನು, ಈ ನಿರೀಕ್ಷೆಯು ನಮ್ಮ ಆಶೆಯನ್ನು ಭಂಗಪಡಿಸೋದಿಲ್ಲ. ಈ ನಿರೀಕ್ಷೆ ಏನಿದೆ ನಮ್ಮ ಆಶೆಯನ್ನು ಭಂಗಪಡಿಸೋದಿಲ್ಲ. ನಮಗೆ ಕೊಟ್ಟಿರುವ ಪವಿತ್ರಾತ್ಮನ ಮೂಲಕವಾಗಿ ದೇವರ ಪ್ರೀತಿ ರಸವು ನಮ್ಮ ಹೃದಯಗಳಲ್ಲಿ ಧಾರಾಳವಾಗಿ ಸುರಿದದೆಯಲ್ಲ ಅಂತೇಳಿ. ಹಾಲೆಲೂಯ.
ನೋಡ್ರಿ, ಉಪದ್ರವ ಉಪದ್ರವ ಆದಾಗ ಏನಾಗುತ್ತೆ? ಉಪದ್ರವದಿಂದ ತಾಳ್ಮೆ ಬರುತ್ತೆ. ತಾಳ್ಮೆಯಿಂದ ಏನಾಗುತ್ತೆ? ಅನುಭವ ಸಿದ್ಧಿ ಹುಟ್ಟುತ್ತೆ. ಅನುಭವದಿಂದ ಏನಾಗುತ್ತೆ? ನಿರೀಕ್ಷಣ ಹುಟ್ಟುತ್ತದೆ ಎಂದು ಬಲ್ಲೆವು. ಈ ನಿರೀಕ್ಷೆ ಏನಂತ ಹೇಳಿದ್ರೆ ನಮ್ಮ ಆಶೆಯನ್ನು ಭಂಗಪಡಿಸೋದಿಲ್ಲ ಅಂತೇಳಿ ಪವಿತ್ರಾತ್ಮನ ಮೂಲಕವಾಗಿ ದೇವರ ಪ್ರೀತಿರಸವು ನಮ್ಮ ಹೃದಯಗಳಲ್ಲಿ ಧಾರಾಳವಾಗಿ ಸುರಿದದೆಯಲ್ಲ ಅಂತೇಳಿ ದೇವರ ವಾಕ್ಯದಲ್ಲಿ ಬರೆದಿರೋದನ್ನು ನೋಡುತ್ತೇವೆ. ಹಾಗಾಗಿ ಯಾಕೆ ಆನಂದಿಸಬೇಕು, ಆನಂದ ಅಂತೇಳಿ ಎಣಿಸ್ರಿ ಅಂತೇಳಿ ದೇವರ ವಾಕ್ಯ ಹೇಳ್ತದೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಇದೇನೆ. ನೆಕ್ಸ್ಟ್ ನಾವು ನೋಡುವಾಗ ಈ ಎಲ್ಲ ಕಷ್ಟದ ಅನುಭವಗಳಲ್ಲಿ ನಾವು ಮುಖ್ಯವಾಗಿ ಏನು ಮಾಡಬೇಕು ಅಂತ ಹೇಳಿದ್ರೆ ದೇವರಿಗೆ ಒಪ್ಪಿಸುವಂಥದ್ದು, ದೇವರಿಗೆ ಒಪ್ಪಿಸುವಂಥದ್ದು. ಒಂದು ಪೇತ್ರ ಎರಡನೇ ಅಧ್ಯಾಯ ಇಪ್ಪತ್ತ ಮೂರನೇ ವಾಕ್ಯ, First Peter chapter two verse twenty three. ಆತನು ಬಾಧೆಯನ್ನು ಅನುಭವಿಸಿದಾಗ ಯಾರನ್ನೂ ಬೆದರಿಸದೆ ನ್ಯಾಯವಾಗಿ ತೀರ್ಪು ಮಾಡುವ ಆತನಿಗೆ ತನ್ನ ಕಾರ್ಯವನ್ನು ಒಪ್ಪಿಸಿದನು. ಆತನು ಬಾಧೆಯನ್ನು ಅನುಭವಿಸಿದಾಗ ಅಂತೇಳಿ ದೇವರ ವಾಕ್ಯದಲ್ಲಿ ಬರೆದಿರೋದನ್ನು ನೋಡುತ್ತೇವೆ. ಅಂದರೆ ಯೇಸುಸ್ವಾಮಿ ಬಾಧೆಗಳ ಮೂಲಕ ಹಾದು ಹೋಗುವಾಗ ಆತನು ಯಾರನ್ನೂ ಸಹ ಬೆದರಿಸದೆ, ಯಾರಿಗೂ ಸಹ ಪ್ರತ್ಯುತ್ತರವನ್ನು ಕೊಡದೆ, ನ್ಯಾಯವಾಗಿ ತೀರ್ಪು ಮಾಡುವ ಆತನಿಗೆ ತನ್ನ ಕಾರ್ಯವನ್ನು ಒಪ್ಪಿಸೋದನ್ನು ನೋಡ್ತೇವೆ. ನೋಡ್ರಿ, ಈ ಲೋಕದಲ್ಲಿ ಯೇಸುಸ್ವಾಮಿಗೆ ಏನೋ ನೋವನ್ನುಂಟು ಮಾಡಲಿಲ್ವಾ? ಅಪವಾದಗಳನ್ನು ಹೊರಿಸ್ಲಿಲ್ವಾ? ನೋಡಿ, ಯೇಸುಸ್ವಾಮಿಗೆ ತನ್ನ ಏನೋ ಯೇಸುಸ್ವಾಮಿ ತನ್ನ ಜನಗಳು ಸ್ವಂತ ಜನಗಳಿಗೋಸ್ಕರ ಬಂದರು. ಸ್ವಂತ ಜನಗಳೇನು ಮಾಡಿದ್ರು? ಆತನನ್ನು ಧಿಕ್ಕರಿಸಿದ್ರು, ಆತನನ್ನು ದೂರ ತಳ್ಳಿದ್ರು. ತನ್ನ ಸ್ವಂತ ಶಿಷ್ಯರಲ್ಲಿ ಯೂದ ಯೇಸುಸ್ವಾಮಿನ ಮೂವತ್ತು ಬೆಳ್ಳಿ ಕಾಸುಗಳಿಗೆ ಹಿಡ್ಕೊಡೋದನ್ನು ನೋಡ್ತೇವೆ. ಅಂದರೆ ಯಾವ ರೀತಿಯಾಗಿ ದ್ರೋಹ ಮಾಡ್ದ ಅದನ್ನು ಸಹ ನಾವು ನೋಡ್ತೇವೆ. ಈ ರೀತಿಯಾಗಿ ಎಲ್ಲ ಮಾಡ್ತು ಅಂತ ಹೇಳಿದ್ರು ಶಿಲುಬೆ ಮೇಲಿದ್ದಾಗಲೂ ಯೇಸುಸ್ವಾಮಿನ ಪಕ್ಕದಲ್ಲಿರುವಂಥ ಕಳ್ಳ, ನಿನ್ನ ದೇವಕುಮಾರನಾಗಿದ್ದರೆ ನನ್ನನ್ನು ಬಿಡಿಸು, ನೀನು ಬಿಡಿಸ್ಕೋ, ಈ ರೀತಿಯಾಗಿ ಹೇಳಬೇಕಾರಲ್ವೇ, ಜನಗಳ ಅಪಹಾಸ್ಯ ಮಾಡಬೇಕಾರಲ್ವೇ, ಯೇಸುಸ್ವಾಮಿ ಯಾರ ಮೇಲೂ ಸಹ ತಪ್ಪು ಹೊರಿಸೋದನ್ನು ನಾವು ನೋಡೋದಿಲ್ಲ. So this is the best example. ಇದು ನಮಗೆ ಬಹಳ ಬಹಳ ಒಳ್ಳೆಯ ಉದಾಹರಣೆಯಾಗಿರುವಂಥದ್ದಾಗಿದೆ. ನಾವು ಎಲ್ಲ ವಿಷಯಗಳಲ್ಲಿ ದೇವರಿಗೆ ಒಪ್ಪಿಸುವಂಥದ್ದು. ನಿಮ್ಮ ಮೇಲೆ ಯಾರು ದೋಷಾರೋಪಣೆ ಮಾಡುವಾಗ, ನಿಮ್ಮನ್ನು ನಿಂದಿಸುವಾಗ, ನಿಮ್ಮನ್ನು ಬೈಯುವಾಗ, ನಿಮ್ಮ ಮೇಲೆ ಕೆಟ್ಟ ಕೆಟ್ಟ ಮಾತುಗಳನ್ನಾಡುವಾಗ, ನೀವು ಕಷ್ಟದ ಸಂದರ್ಭಗಳಲ್ಲಿ ಹಾದು ಹೋಗುವಾಗ, ನಿಮ್ಮ ಮನಸ್ಸಿಗೆ ನೋವುಂಟಾದಾಗ, ನಿಮಗೆ ವೇದನೆಯಾದಾಗ, ಎಲ್ಲ ಸಂದರ್ಭಗಳಲ್ಲಿ ನೀವು ದೇವರಿಗೆ ಒಪ್ಪಿಸ್ರಿ.
ದೇವರಿಗೆ ಒಪ್ಪಿಸ್ರಿ. ನಿಮ್ಮ ಅನುಭವಗಳೇನಿದೆ, ನೀವು ಯಾವ ಅನುಭವಗಳ ಮೂಲಕ ಹಾದು ಹೋಗ್ತಾ ಇದ್ದೀರಿ, ನಿಮ್ಗೆ ಏನಾಗ್ತಾ ಇದೆ, ಆ ಅದನ್ನು ದೇವರಿಗೆ ಹೇಳ್ರಿ. God is best listener. ದೇವರು ಒಳ್ಳೆಯ ಒಳ್ಳೆಯ ಕೇಳುಗಾರರಾಗಿದ್ದಾರೆ, ಕೇಳುವಂಥವರಾಗಿದ್ದಾರೆ. ನಿಮ್ಮ ಎಲ್ಲ ಸಂಗತಿಗಳನ್ನು ನೀವೇನು ಹೇಳ್ತೀರೋ ಅದೆಲ್ಲವನ್ನು ದೇವರು ಕೇಳ್ತಾರೆ. ಹಾಗಾಗಿ ದೇವರಿಗೆ ಒಪ್ಪಿಸ್ರಿ, ದೇವ್ರಿಗೆ ಒಪ್ಪಿಸ್ರಿ. ನಾಲ್ಕನೇದಾಗಿ ನೋಡಬೇಕಾದ್ರೆ ಆಶ್ಚರ್ಯ ಪಡಬೇಡ್ರಿ, ಆಶ್ಚರ್ಯ ಪಡಬೇಡ್ರಿ. First Peter chapter four verse twelve ನೋಡುವಾಗ, First Peter chapter four verse twelve ನೋಡುವಾಗ, ಪ್ರಿಯರೇ, ನೀವು ಪರಿಶೋಧನೆಗಾಗಿ ಪುಟಕ್ಕೆ ಹಾಕಲ್ಪಟ್ಟದ್ದಕ್ಕೆ ಆಶ್ಚರ್ಯ ಪಡಬೇಡ್ರಿ, ವಿಪರೀತವಾದ ಸಂಗತಿಗಳು ಸಂಭವಿಸಿತೆಂದು ಯೋಚಿಸಬೇಡ್ರಿ. Praise the Lord. So ನೀವು ಈ ಪರಿಶೋಧನೆಗೆ, ಈ ಕಷ್ಟದ ಅನುಭವಗಳಲ್ಲಿ ಹಾದು ಹೋಗುವಾಗ ನೀವು ಈ ಈ ರೀತಿಯಾಗಿ ಪುಟಕ್ಕೆ ಹಾಕಲ್ಪಟ್ಟದ್ದಕ್ಕೆ ಅಂತ ದೇವರ ವಾಕ್ಯದಲ್ಲಿ ಬರೆದ್ರೆ ನೋಡ್ತೇವೆ. ಪುಟಕ್ಕೆ ಹಾಕಲ್ಪಡೋದು ಅಂತ ಹೇಳಬೇಕಾದ್ರೆ ಶೋಧನೆ ಬಗ್ಗೆ ಇಲ್ಲಿ ಪೇತ್ರ ಮಾತನಾಡೋದನ್ನು ನೋಡುತ್ತೇವೆ. ಲೋಹಗಳಿಂದ ಬೆಂಕಿ, ಲೋಹಗಳನ್ನು ಬೆಂಕಿಯಿಂದ ಶೋಧಿಸಲಾಗುತ್ತೆ. ಲೋಹಗಳನ್ನು ಬೆಂಕಿಯಿಂದ ಶೋಧಿಸುವಂಥದ್ದಾಗಿದೆ. ನೋಡಿ, First Peter chapter one verse seven, ಬಂಗಾರವು ನಾಶವಾಗುವಂಥದ್ದಾಗಿದ್ದರೂ ಅದನ್ನು ಬೆಂಕಿಯಲ್ಲಿ ಪುಟ ಹಾಕಿ ಶೋಧಿಸುವುದಂಟಷ್ಟೇ, ಬಂಗಾರಕ್ಕಿಂತಲೂ ಅಮೂಲ್ಯವಾಗಿರುವ ನಿಮ್ಮ ನಂಬಿಕೆಯು ಈ ಕಷ್ಟಗಳಿಂದ ಶೋಧಿತವಾಗಿ ಯೇಸುಕ್ರಿಸ್ತನು ಪ್ರತ್ಯಕ್ಷನಾಗುವಾಗ ನಿಮಗೆ ಕೀರ್ತಿ, ಪ್ರಭಾವ, ಮಾನಗಳನ್ನು ಉಂಟು ಮಾಡುವುದು ಅಂತೇಳಿ ದೇವರ ವಾಕ್ಯದಲ್ಲಿ ಬರೆದಿರೋದನ್ನು ನೋಡ್ತೇವೆ. ಸೊ ಪುಟಕ್ಕೆ ಹಾಕಲ್ಪಟ್ಟದ್ದಕ್ಕೆ, ದೇವರು ನಿಮ್ಮನ್ನು ಪುಟಕ್ಕೆ ಹಾಕಲ್ಪಟ್ಟದ್ದಕ್ಕೆ, ನೀವು ದೇವರು ನಿಮಗೆ ಬೆಂಕಿಯಂಥ ಕಷ್ಟಗಳನ್ನು ಅನು ಅನುಮತಿಸುವಾಗ, ನಿಮ್ಮನ್ನು ಶೋಧಿಸುವಾಗ, ಪರೀಕ್ಷೆ ಮಾಡುವಾಗ ನೀವು ಆಶ್ಚರ್ಯ ಪಡಬೇಡ್ರಿ, ದೇವ್ರಿಗೆ ಒಪ್ಪಿಸ್ಬಿಟ್ರಿ, ದೇವ್ರಿಗೆ ಒಪ್ಪಿಸ್ಬಿಟ್ರಿ. ದೇವರು ಶೋಧಿಸ್ತಾ ಇದ್ದಾರೆ ಅಂತೇಳಿ ದೇವರಿಗೆ ಒಪ್ಪಿಸ್ಕೊಟ್ರಿ. ನಾವು ನೆಕ್ಸ್ಟ್ ನೋಡಬೇಕಾದ್ರೆ ವಿಪರೀತ ಸಂಗತಿಗಳನ್ನು ಸಂಭವಿಸ್ತೆಂದು ಯೋಚಿಸಬೇಡ್ರಿ. ಅಂದರೆ ಏನೇನೋ ಆಗ್ಬಿಡುತ್ತೆ ಅಂತೇಳಿ ಯೋಚನೆ ಮಾಡೋದಕ್ಕೆ ಹೋಗ್ಬೇಡ್ರಿ, ಏನೇನೋ ಆಗುತ್ತೆ ಅಂತೇಳಿ ಯೋಚನೆ ಮಾಡೋದಕ್ಕೆ ಹೋಗ್ಬೇಡ್ರಿ. ನಿಮ್ಮನ್ನು ಶೋಧನೆಗೆ ಶೋಧನೆ ಒಳಗೆ ಹಾದು ಬಿಟ್ಟರುವೆ, ಶೋಧನೆ ಒಳಗೆ ನೀವು ಹಾದು ಹೋಗ್ತಿತ್ತು ಅಂತ ಹೇಳಿದ್ರುವೆ, ದೇವರು ನಿಮ್ಮನ್ನು ನಡೆಸಲು, ದೇವರು ನಿಮ್ಮನ್ನು ಸಂರಕ್ಷಿಸಲು ದೇವರು ಶಕ್ತನಾಗಿದ್ದಾನೆ. ಯಾವ ರೀತಿಯಾಗಿ ಶದ್ರಕ್, ಮೇಷಕ್, ಅಬೇದ್ನೆಗೋ ಅವರು ಬೆಂಕಿಗಳ ಮಧ್ಯದಲ್ಲಿರುವಾಗಲೂ ನಾಲ್ಕನೆಯವನಾಗಿ ದೇವರು ಯಾವ ರೀತಿಯಾಗಿ ಅವರ ಮಧ್ಯೆ ಇಳಿದು ಬಂದರು, ಅದೇ ಪ್ರಕಾರವಾಗಿ ಈ ನಂಬಿಕೆ ಎಂಬ ಈ ಶೋಧನೆಗೆ ಪುಟಕ್ಕೆ ಹಾಕಲ್ಪಡುವಾಗ ನಿಮ್ಮ ನಿಮ್ಮೊಂದಿಗೂ ಸಹ ದೇವರು ನಡೆದು ಬರುವಂಥವರಾಗಿದ್ದಾರೆ. ದೇವರು ನಿಮ್ಮೊಂದಿಗೆ ಇದ್ದು ನಿಮ್ಮನ್ನು ನಡೆಸುವಂಥವರಾಗಿದ್ದಾರೆ. ನಿಮ್ಮನ್ನು ಅರ್ಧಕ್ಕೆ ಕೈ ಬಿಡೋದಿಲ್ಲ. ಶೋಧನೆಯಲ್ಲೇ ಇದ್ದು ನೀವು ಅಲ್ಲೇ ಇರಬೇಕು ಅಂತೇಳಿ ದೇವರು ಆಶಿಸೋದಿಲ್ಲ. ದೇವರು ಅದರ ಮೂಲಕವಾಗಿ ನಿಮ್ಮನ್ನು ಹೊರಗಡೆ ಕರ್ಕೊಂಡ್ಬರ್ತಾರೆ. ನಿಮ್ಮನ್ನು ಪುಟಕ್ಕೆ ಹಾಕಿ ನಿಮ್ಮನ್ನು ಯಾವ ರೀತಿಯಾಗಿ ಲೋಹ ಶೋಧಿಸ್ತಾರೋ ಆ ಪ್ರಕಾರ ಶೋಧಿಸಿ ನಿಮ್ಮನ್ನು ಪ್ಯೂರ್ ಗೋಲ್ಡ್, ಏನು twenty four carat pure gold ಅಂತ ಹೇಳ್ತಾರೆ, ಆ ರೀತಿಯಾಗಿ ಮಾಡಿ ದೇವರು ಹೊರಗಡೆ ತಗೊಂಬರೋದಕ್ಕೆ ಬಯಸುವಂಥವರಾಗಿದ್ದಾರೆ. ಹೊರಗಡೆ ತೊಗೊಂಡು ಬರ್ತಾರೆ. ಈ ರೀತಿ ಸಂಗತಿಗಳು ನಿಮ್ಮ ಜೀವಿತದಲ್ಲಿ ಜರುಗುವಾಗ ನೀವು ಆಶ್ಚರ್ಯ ಪಡಬೇಡ್ರಿ. ವಿಪರೀತವಾದ ಸಂಗತಿಗಳು ಜರುಗ್ಬೋದು ಅಂತೇಳಿ ನೀವು ಯೋಚನೆ ಮಾಡೋದಕ್ಕೆ ಹೋಗ್ಬಿಡ್ರಿ. ಸಂಭವಿಸ ವಿಪರೀತ ಸಂಗತಿಗಳು ಜರುಗ್ಬೋದು ಅಂತೇಳಿ ಸಂಭವಿಸೋದಕ್ಕೆ ಹೋಗ್ಬಿಡ್ರಿ, ಯೋಚಿಸೋದಕ್ಕೆ ಹೋಗ್ಬಿಡ್ರಿ. ಯಾಕಂತೇಳಿದ್ರೆ everything is in God's control. ಎಲ್ಲವೂ ದೇವರ ಕರಗಳಲ್ಲಿ, ದೇವರ ನಿಯಂತ್ರಣದಲ್ಲಿ ಇರುವಂಥದ್ದಾಗಿದೆ. ಹಾಗಾಗಿ ದೇವರನ್ನು ಮೀರಿ ನಿಮ್ಮ ಜೀವಿತಕ್ಕೆ ಏನೂ ಸಹ ಆಗೋದಿಲ್ಲ. ನಿಮ್ಮ ಕೂದಲುಗಳೆಲ್ಲ ಸಹ ಎಣಿಕೆಯಾಗಿದೆ, ನಿಮ್ಮ ತಲೆಗೂದಲುಗಳೆಲ್ಲ ಎಣಿಕೆಯಾಗಿದೆ. ಅದರಲ್ಲಿ ಒಂದಾದರೂ ಬಿದ್ದು ಹೋಗೋದಿಲ್ಲ. ಒಂದಾದರೂ ಬಿದ್ದೋಗ್ಬೇಕು ಅಂತ ಹೇಳಿದ್ರುವೆ, ಒಂದು ಬಿದ್ದೋಗ್ತು ಅಂತ ಹೇಳಿದ್ರುವೆ ದೇವರು ಅದನ್ನು ಕೌಂಟ್ ಮಾಡಿರ್ತಾರೆ ಇದೆ ಅಂತ ಹೇಳೋದ್ರ ಅರ್ಥ. ಹಾಲೆಲೂಯ. ಕಡೆದಾಗಿ ನೋಡುವಾಗ ನಾವು ಈ ಕಷ್ಟದ ಅನುಭವಗಳಲ್ಲಿ ನಾವು ಯಾವ ರೀತಿ ರಿಯಾಕ್ಷನ್ ಮಾಡಬೇಕು ಅಂತ ನೋಡುವಾಗ ಸ್ತೋತ್ರ ಭಾವನೆ, ಸ್ತೋತ್ರಗಳನ್ನು ಹೇಳೋದನ್ನು ಕಲಿಬೇಕು. ಯಾವಾಗಲೂ ಚೆನ್ನಾಗಿ ಎಲ್ಲ ಆಶೀರ್ವಾದಕರವಾಗಿರುವಾಗ, ನೀವು ನೀವು ಪ್ರಾರ್ಥನೆ ಮಾಡಿದೆಲ್ಲ ಸಿಕ್ಕಿದಾಗ, ನೀವು ಅಂದ್ಕೊಂಡಿದ್ದೆಲ್ಲ ಆಗುವಾಗ ಮಾತ್ರ ಅಲೆಲೂಯ, ಸ್ತೋತ್ರ, Praise the Lord ಅಂತೇಳಿ ಜೋರಾಗಿ ಕಿರ್ಚಿ ಗಟ್ಟಿಯಾಗಿ ಕೂಗೋದಲ್ಲ. ಎಲ್ಲ ಸಂಗತಿಗಳು ನೀವು ಕಷ್ಟಗಳಲ್ಲಿ ಆದೋಗ್ತಿತ್ತು ಅಂತ ಹೇಳಿದ್ರೂ ನಿಮ್ಮ ಭಾವನೆ, ಸ್ತೋತ್ರ ಭಾವನೆ ನಿಮ್ಮಲ್ಲಿ ಯಾವಾಗಲೂ ಇರಬೇಕಂದ್ರೆ ಪ್ರೈಸಸ್ ಮಾಡೋದನ್ನು ನಾವು ಯಾವಾಗಲೂ ಮರೆಯೋದಕ್ಕೆ ಹೋಗಬಾರ್ದು. ದೇವರೇ ನಿನಗೆ ಸ್ತೋತ್ರ, ದೇವರೇ ನಿಮಗೆ ಸ್ತೋತ್ರ ಅಂತೇಳಿ ಯಾವಾಗಲೂ ಹೇಳೋದನ್ನು ಮರಿಬಾರ್ದು ಮರಿಬಾರ್ದು. ನಾವು ನೋಡ್ತೇವೆ, ಬೆಸ್ಟ್ ಎಕ್ಸಾಂಪಲ್ ಯೋಬನ ಪುಸ್ತಕ ನೋಡುವಾಗ ಒಂದನೇ ಅಧ್ಯಾಯ ಇಪ್ಪತ್ತೊಂದನೇ ವಾಕ್ಯ, Book of Job chapter one verse twenty one. ಯೋಬನ ಪುಸ್ತಕ ಒಂದನೇ ಅಧ್ಯಾಯ ಇಪ್ಪತ್ತೊಂದನೇ ವಾಕ್ಯದಲ್ಲಿ ಬರೆದಿದೆ, ಏನೂ ಇಲ್ಲದವನಾಗಿ ತಾಯಿಯ ಗರ್ಭದಿಂದ ಬಂದೆನು, ಏನೂ ಇಲ್ಲದವನಾಗಿ ಗತಿಸಿ ಹೋಗುವೆನು. ಯೆಹೋವನೇ ಕೊಟ್ಟನು, ಯೆಹೋವನೇ ತೆಗೆದುಕೊಂಡನು, ಯೆಹೋವನ ನಾಮಕ್ಕೆ ಸ್ತೋತ್ರವಾಗಲಿ ಎಂದು ಹೇಳಿದನು. ನೋಡಿದ್ರೆ ಇಂಥ ಡೇರಿಂಗ್ ಸ್ಟೇಟ್ಮೆಂಟ್ ಮಾಡಬೇಕು ಅಂತ ಹೇಳಿದ್ರೆ ಗಟ್ಸ್ ಬೇಕು. ಎಲ್ಲರಿಗೂ ಸಹ ಈ ರೀತಿಯಾಗಿ ಡೇರಿಂಗ್ ಸ್ಟೇಟ್ಮೆಂಟ್ಸ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ.
ಸಾಧ್ಯ ಆಗೋದಿಲ್ಲ ಪ್ರಿಯ ಸಹೋದರ ಸಹೋದರಿಯರೇ. ಯೋಬನಿಗೆ ಬಂದಂಥ ಕಷ್ಟಗಳು, ಆ ದುಃಖಗಳು, ನೋವುಗಳು ಯಾವ ಮನುಷ್ಯನ ಜನ ಯಾವ ಮನುಷ್ಯರಿಗೂ ಸಹ ಬರೋದಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಒಂದೇ ದಿನದಲ್ಲಿ ಆತನ ಎಲ್ಲ ಆಸ್ತಿಪಾಸ್ತಿಗಳನ್ನು, ಮಕ್ಕಳುಗಳನ್ನು, ಆರೋಗ್ಯವನ್ನು ಎಲ್ಲವನ್ನ ಕಳೆದುಕೊಳ್ತಾನೆ. ಈ ಸ್ಥಿತಿ ಒಂದೇ ದಿನದಲ್ಲಿ ಯಾರಿಗೂ ಸಹ ಆಗೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಯೋಬ ಅಂತ ಡೇರಿಂಗ್ ಸ್ಟೇಟ್ಮೆಂಟ್ ಯಾಕೆ ಮಾಡ್ದ ಅಂತ ಹೇಳಿದ್ರೆ, ಆತನಿಗೆ ಗೊತ್ತಿತ್ತು ನನ್ನ ದೇವರು ಜೀವಸ್ವರೂಪನು ಅಂತೇಳಿ. ಅದಕ್ಕೋಸ್ಕರನೇ ಅಷ್ಟು ಡೇರಿಂಗ್ ಸ್ಟೇಟ್ಮೆಂಟ್ ಮಾಡ್ತಾನೆ. ನಿಮ್ಮ ಲೈಫ್ ಯಾವ ರೀತಿಯಾಗಿದೆ, ನೀವು ಈ ರೀತಿಯಾದ ಕಷ್ಟದ ಅನುಭವಗಳಲ್ಲಿ ಹಾದು ಹೋಗುವಾಗ ಈ ರೀತಿಯಾಗಿ ಡೇರಿಂಗ್ ಸ್ಟೇಟ್ಮೆಂಟ್ ಮಾಡೋದಕ್ಕೆ ಸಾಧ್ಯನಾ ಅಂತೇಳಿ ಆಲೋಚನೆ ಮಾಡಿ ನೋಡ್ರಿ. ಯಾಕಂತೇಳಿದ್ರೆ ನಿಮ್ಮನ್ನು ಕರೆದಾತನು ದೇವರು ನಂಬಿಗಸ್ತನಾಗಿದ್ದಾನೆ, ನಿಮ್ಮನ್ನು ಕಡೆಯವರೆಗೂ ದೇವರು ನಡೆಸಲು ಶಕ್ತನಾಗಿದ್ದಾನೆ ಶಕ್ತನಾಗಿದ್ದಾನೆ. ಹಾಗಾಗಿ ನಿಮ್ಮನ್ನು ಅರ್ಧಕ್ಕೆ ಕೈ ಬಿಡುವಂಥ ದೇವರಲ್ಲ, ನಿಮ್ಮನ್ನು ಕಡೆಯವರೆಗೂ ನಡೆಸುವಂಥ ದೇವರಾಗಿದ್ದಾರೆ. ನೋಡಿ, ಅಪೊಸ್ತಲ ಕೃತ್ಯಗಳು ಹದಿನಾರನೇ ಅಧ್ಯಾಯ ಇಪ್ಪತ್ತ್ಮೂರರಿಂದ ಇಪ್ಪತ್ತೈದನೇ ವಾಕ್ಯವನ್ನು ನೋಡುವಾಗ, Book of Acts chapter sixteen twenty three to twenty five, ಅವರಿಗೆ ಬಹಳ ಪೆಟ್ಟುಗಳನ್ನು ಹೊಡೆಸಿದ ಮೇಲೆ ಸೆರೆಮನೆಯೊಳಗೆ ಹಾಕಿಸಿ ಇವರನ್ನು ಭದ್ರವಾಗಿ ಕಾಯಬೇಕೆಂದು ಸೆರೆಯ ಯಜಮಾನನಿಗೆ ಖಂಡಿತವಾಗಿ ಹೇಳಿದರು. ಅವನು ಇಂಥ ಅಪ್ಪಣೆಯನ್ನು ಹೊಂದಿ ಅವರನ್ನು ಸೆರೆಮನೆಯಲ್ಲಿ ಸೆರೆಮನೆಯ ಒಳಕೋಣೆಯಲ್ಲಿ ಹಾಕಿ ಅವರ ಕಾಲುಗಳಿಗೆ ಕೋಳವನ್ನು ಹಾಕಿ ಬಿಗಿಸಿದನು. ಮಧ್ಯರಾತ್ರಿಯಲ್ಲಿ ಪೌಲನು ಸೀಲನು ಪ್ರಾರ್ಥನೆ ಮಾಡುವವರಾಗಿ ದೇವರಿಗೆ ಸ್ತುತಿ ಪದಗಳನ್ನು ಹಾಡುತ್ತಿದ್ದರು. ಸೆರೆಯಲ್ಲಿದ್ದವರು ಲಕ್ಷ್ಯವಿಟ್ಟು ಕೇಳುತ್ತಿದ್ದರು. ಸ್ತೋತ್ರ ಭಾವನೆ ಯಾವ ರೀತಿಯಾಗಿ ಅವರನ್ನು ಆ ಸೆರೆಮನೆಯಲ್ಲಿ ಹಾಕ್ತು ಅಂತ ಹೇಳಿದ್ರು, ಪೌಲ ಸೀಲರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಪ್ರಾರ್ಥನೆ ಮಾಡುವವರಾಗಿ ದೇವರಿಗೆ ಸ್ತುತಿ ಪದಗಳನ್ನು ಹಾಡ್ತಾ ಇದ್ರು ಅಂತೇಳಿ ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ. ಹಾಲೆಲೂಯ. ಈ ಕಷ್ಟದ ಅನುಭವಗಳಲ್ಲಿ ಈ ರೀತಿಯಾಗಿ ಮಾಡುವಾಗ ಏನಾಗುತ್ತೆ, ಏನು ಪ್ರತಿಕ್ರಿಯೆ ಸಿಗುತ್ತೆ, ಇಲ್ಲ ಅಂತ ಹೇಳಿದ್ರೆ ಏನು ದೇವರು ಯಾವ ರೀತಿಯಾಗಿ ಕಾರ್ಯಗಳನ್ನು ಮಾಡ್ತಾರೆ, ಇದಕ್ಕೆ ಬರುವಂಥ ಪ್ರತಿಫಲ ಏನಿದೆ ಅಂತೇಳಿ ನಾವು ಮುಂದಿನ ಸಂದೇಶದಲ್ಲಿ ನಾವು ಇದನ್ನು ತಿಳಿಸುವಂಥವರಾಗಿದ್ದೇವೆ. ದೇವರು ಈ ವಾಕ್ಯಗಳ ಮುಖಾಂತರವಾಗಿ ನಿಮ್ಮನ್ನು ಆಶೀರ್ವಾದ ಮಾಡಲಿ. God bless you.